ಹಲೋ ಎಲ್ರಿಗೂ ನಮಸ್ಕಾರ, welcome back to Anitha Vidyadhar vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಹಲಸಿನ ಹಣ್ಣಿನಲ್ಲಿ ಸ್ವೀಟ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಏನಪ್ಪ ಅಂತಂದರೆ ಹಲಸಿನ ಹಣ್ಣಿನ ಮುಳುಕ ಅಂತ ಕರೀತಾರೆ, ಅದನ್ನು ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಹಲಸಿನಕಾಯಿನ ನಾವು ಹಾಂ ಸಾರಿ ಹಲಸಿನ ಹಣ್ಣನ್ನು ಕೊಯ್ದುಬಿಟ್ಟು ತೋರಿಸ್ತಾ ಇದ್ದೀವಿ ಯಾವ ರೀತಿ ಇದರಿಂದ ಸ್ವೀಟ್ನ ನಾವು ಮಾಡ್ಬೋದು ಅಂತ ಹೇಳಿ. ಯಾರು ಈ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಎಂಡ್ವರೆಗೂ ನೋಡಿ. ಫ್ರೆಂಡ್ಸ್, ಈ ಹಲಸಿನ ಹಣ್ಣನ್ನು ಕಟ್ ಮಾಡಬೇಕಿದ್ರೆ ನಾವು ಯಾವುದರಿಂದ ಕಟ್ ಮಾಡ್ತೀವಲ್ಲ, ಚಾಕು ಆಗಲಿ ಅಥವಾ ಕತ್ತಿ ಆಗಲಿ, ಅದಕ್ಕೆ ನಾವು ಆಯಿಲ್ನ ಸವರ್ಕೋಬೇಕಾಗುತ್ತೆ. ಯಾಕಂದರೆ ಆಯಿಲ್ ಸವರ್ಕೊಂಡ್ರೆ ನಿಮಗೆ ಮೇಣ ಅಂತ ಏನಿರುತ್ತಲ್ವ ವೈಟ್ ಕಲರ್ದು, ಅದು ಅಂಟ್ಕೊಳ್ಳೋದಿಲ್ಲ, ಎಲ್ಲ ಬಿಟ್ಟು ಹೋಗುತ್ತೆ. ಸೊ ಅದಕ್ಕಾಗಿ ಎಣ್ಣೆನ ಹಾಕ್ಕೋಬೇಕಾಗುತ್ತೆ, ಸ್ವಲ್ಪ ಕೈಗೂ ಹಾಕ್ಕೋಬೇಕಾಗುತ್ತೆ. ಯಾರು ಹಲಸಿನ ಹಣ್ಣು ಬಿಡಿಸ್ತೀರಲ್ವ, ಕೈಗೆ ಎಣ್ಣೆಲ್ಲ ಸವರ್ಕೋಬೇಕಾಗುತ್ತೆ. ಫ್ರೆಂಡ್ಸ್, ಇವಾಗ ಹಣ್ಣೆಲ್ಲ ಬಿಡಿಸ್ಕೊಂಡಾಯಿತು. ಬಿಡಿಸ್ಕೊಂಡಾದ ತಕ್ಷಣ ನಾನಿಲ್ಲಿ ಒಂದು ಬಾಳೆ ಎಲೆ ಮೇಲೆ ಹಾಕ್ಕೊತೀನಿ. ನೀವು ಬೇಕಾದ್ರೆ ತಟ್ಟೆ ಮೇಲೆ ಹಾಕ್ಕೋಬೋದು, ನಿಮ್ಗೆ ಯಾವ್ದು ಅನುಕೂಲ ಇರುತ್ತೋ ಅದ್ರ ಮೇಲೆ ಹಾಕ್ಕೋಬೋದು. ಇವಾಗ ನಾನು ಯಾವ ರೀತಿ ಮಾಡೋಂತ ನಿಮ್ಗೆ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಇವಾಗ ಸ್ವೀಟ್ ಮಾಡೋದಕ್ಕೆ ನಾನು ಮೊದಲೇ ಒಂದು ಗ್ಲಾಸ್ ಅಕ್ಕಿನ ಒಂದು ಫೋರ್ ಅವರ್ ನೆನೆಸಿಟ್ಕೊಂಡಿದ್ದೆ ಸ್ವೀಟ್ ಮಾಡೋಣ ಅಂತ ಹೇಳಿ. ಒಂದು ಗ್ಲಾಸಲ್ಲಿ ತೊಗೊಂಡಿದ್ದೆ ನಾನು. ನೋಡಿ, ಈ ಗ್ಲಾಸಲ್ಲಿ ನಾನು ಅಕ್ಕಿ ಹಾಕ್ಕೊಂಡಿದ್ದೆ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನಾವು ದೋಸೆ ಹಿಟ್ಟು ಮಾಡ್ತೀವಲ್ವ, ಆ ಹದಕ್ಕೆ ನಾವು ಇದನ್ನು ನೀಟಾಗಿ ರುಬ್ಕೋಬೇಕಾಗುತ್ತೆ. ಫ್ರೆಂಡ್ಸ್, ನೋಡಿದ್ರಲ್ವ, ರುಬ್ಕೊಂಡಾಯ್ತು. ರುಬ್ಕೊಂಡಾದ ತಕ್ಷಣ ನಾವು ಹಲಸಿನ ಹಣ್ಣು ಏನು ಬಿಡಿಸ್ಕೊಂಡಿದ್ವಲ್ಲ, ಒಂದು ನಾವು ಎಷ್ಟು ಅಕ್ಕಿ ತೊಗೊಂಡಿರ್ತೀವೋ ಒಂದೂವರೆ ಗ್ಲಾಸಷ್ಟು ಹಣ್ಣನ್ನು ನಾವು ಹಾಕ್ಕೋಬೇಕಾಗುತ್ತೆ. ಅಕ್ಕಿ ಒಂದು ಗ್ಲಾಸ್ ತೊಗೊಂಡ್ರೆ ಒಂದೂವರೆ ಗ್ಲಾಸಷ್ಟು ನಾನು ಹಣ್ಣನ್ನು ಹಾಕ್ಕೊಂಡು ಇದನ್ನು ಕೂಡ ಸಣ್ಣಕ್ಕೆ ನಾನು ರುಬ್ಕೊತಾ ಇದ್ದೀನಿ. ನೋಡಿ, ರುಬ್ಕೊಂಡಾಯ್ತು. ಇವಾಗ ಸಣ್ಣಕ್ಕೆ ರುಬ್ಕೊಂಡಿದ್ದೀನಿ. ನೋಡ್ತಿದ್ದೀರಲ್ವ, ಎರಡನ್ನೂ ನಾನು ತುಂಬ ನುಣ್ಣಗೆ ರುಬ್ಕೊಂಡಿದ್ದೀನಿ. ನುಣ್ಣಗೆ ರುಬ್ಕೊಂಡಾದ ತಕ್ಷಣ ನಾವೇನು ಮಾಡಬೇಕು, ಒಂದು ಅರ್ಧ ಗ್ಲಾಸಷ್ಟು ಬೆಲ್ಲನ ಹಾಕ್ಕೊಂಡು ಸ್ವಲ್ಪ ಕರಗಿಸ್ಕೋಬೇಕಾಗತ್ತೆ.
ಆ ಫ್ರೆಂಡ್ಸ್, ಇವಾಗ ಬೆಲ್ಲ ಎಲ್ಲ ನೀಟಾಗಿ ಕರಗ್ತಾ ಇದೆ, ನೋಡ್ಬೋದು ಇಲ್ಲಿ. ಇದಕ್ಕೆ ನಾವು ಅಕ್ಕಿಯನ್ನು ರುಬ್ಕೊಂಡಿರ್ತೀವಲ್ವ, ಅದನ್ನು ಒಂದು ಸೌಟಷ್ಟು ನಾವು ಹಾಕ್ಕೊಂಡು ಇದನ್ನು ನೀಟಾಗಿ ಕಲಿಸ್ಕೋಬೇಕಾಗುತ್ತೆ. ಒಂದು ಸೌಟು ಅಥವಾ ಒಂದೂವರೆ ಸೌಟಷ್ಟು ಹಾಕ್ಕೊಂಡು ನೀಟಾಗಿ ಇಲ್ಲಿ ಕಲಿಸ್ಕೋಬೇಕಾಗುತ್ತೆ. ಅಂದರೆ ಸ್ವಲ್ಪ ಇದನ್ನು ಬಿಸಿ ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು, ನಾನು ಇಲ್ಲಿ ಬಿಸಿ ಮಾಡ್ತಾ ಇದ್ದೀನಿ. ಆ ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಾ ಇರ್ಬೋದು, ಇವಾಗ ಇದು ಗಟ್ಟಿಯಾಗಿದೆ. ಇವಾಗ ನಾವು ಸ್ಟವ್ ಆಫ್ ಮಾಡ್ಕೋಬೇಕಾಗುತ್ತೆ. ಫ್ರೆಂಡ್ಸ್, ಒಂದ್ಸತಿ ಇದೆಲ್ಲ ತಣ್ಣಗಾದ್ಮೇಲೆ ನಾವೇನು ಮಾಡಬೇಕು ಅಂದರೆ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಲಮ್ಸ್ ಬರಬಾರ್ದಲ್ವ, ಉಂಡೆ ಉಂಡೆ ಬರಬಾರ್ದಲ್ವ, ಅದಕ್ಕೆ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ನಾವು. ಫ್ರೆಂಡ್ಸ್, ಇವಾಗ ನಾವು ಏನಪ್ಪ ಮಾಡಬೇಕು ಅಂತಂದರೆ, ಇವಾಗ ನಾನು ಅಕ್ಕಿ ಏನು ರುಬ್ಕೊಂಡಿರ್ತೀನಿ ಅಥವಾ ಹಲಸಿನಣ್ಣು ಅಥವಾ ಅದನ್ನ ರುಬ್ಕೊಂಡಿದ್ದೀನಲ್ವ, ಈ ಕಾಯಿಸ್ಕೊಂಡಿರೋ ಹಿಟ್ಟನ್ನ ಇದು ಮೂರೂ ನಾವು ನೀಟಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ನೀಟಾಗಿ. ಫ್ರೆಂಡ್ಸ್, ಇವಾಗ ನಾನು ಇದಕ್ಕೆ ಒಂದು ಪಿಂಚಷ್ಟು ಸೋಡಾನ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ತುಂಬ ಸಾಫ್ಟಾಗಿ ಬರಬೇಕು ಅಂತೇಳಿ ಒಂದು ಪಿಂಚಷ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಆಪ್ಷನಲ್ಲಿದ್ದು. ಇವಾಗ ಹಾಕೊಂಡ ತಕ್ಷಣ ನೀಟಾಗಿ ನಾವು ಇದನ್ನ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಫ್ರೆಂಡ್ಸ್, ಇವಾಗ ಹಿಟ್ಟಿಲ್ಲಿ ನೀಟಾಗಿ ಮಿಕ್ಸ್ ಆಗಿದೆ, ನೋಡ್ತಾ ಇರ್ಬೋದು. ಈ ಹದಕ್ಕೆ ಬರಬೇಕು ನಮಗೆ ಹಿಟ್ಟು. ಅಂದರೆ ನೀವು ಬಜ್ಜಿ ಎಲ್ಲ ಬಿಡ್ತೀರಲ್ವ, ಬಿಟ್ಟ ತಕ್ಷಣ ನಿಮಗೆ ಎಣ್ಣೆಲಿ ಬೀಳಬೇಕು, ಕರಗಬಾರ್ದು ಯಾವುದೇ ರೀತಿಲಿ. ಆ ರೀತಿ ಹಿಟ್ಟನ್ನ ನೀವು ರೆಡಿ ಮಾಡ್ಕೋಬೇಕಾಗುತ್ತೆ. ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ, ಒಂಚೂರು ಬಿಟ್ಟು ನೋಡಿ, ಈ ಹದಕ್ಕಿರ್ಬೇಕು ನಿಮ್ಗೆ ಹಿಟ್ಟು. ಇವಾಗ ಹಿಟ್ಟೆಲ್ಲ ರೆಡಿಯಾಗಿದೆ. ನಾವು ಮುಳ್ಕ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ನಾನು ತೆಂಗಿನಕಾಯಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ನಿಮ್ಮ ಮನೇಲಿ ಯಾವ ಆಯಿಲ್ ಇದೆಯೋ ಅದನ್ನ ಹಾಕ್ಕೋಬೋದು. ತೆಂಗಿನಕಾಯಿ ಎಣ್ಣೆ ಹಾಕೊಂಡ್ರೆ ತುಂಬ ರುಚಿ ಬರುತ್ತೆ ಅಂತ ಹೇಳಿ ನಾನು ತೆಂಗಿನಕಾಯಿ ಎಣ್ಣೆ ಹಾಕ್ಕೊಂಡು ನೋಡಿ ಈ ರೀತಿ ನಾನು ಒಂದೊಂದೇ ಬಿಡ್ತಾ ಇದ್ದೀನಿ. ಯಾವುದೇ ರೀತಿ ಇಲ್ಲಿ ಕರಗ್ತಾ ಇಲ್ಲ, ನೋಡ್ತಾ ಇರ್ಬೋದು ನೀವಿಲ್ಲಿ. ನೀವು ತೆಗಿಬೇಕಿದ್ರೆ ಯಾವ ಕಲರ್ ಬರಬೇಕು ಅಂದರೆ, ನೀವು ಜಾಮೂನೆಲ್ಲ ಮಾಡ್ತಿರಲ್ಲ, ಸೇಮ್ ಜಾಮೂನ್ ಕಲರ್ ಬಂದರೆ ಸಾಕು ನಿಮಗೆ ತೆಗಿಬೇಕಿದ್ರೆ.
ಆದಷ್ಟು ನಾವು ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಎಣ್ಣೆಯಲ್ಲಿ ನಾವು ಬಿಸಿ ಮಾಡ್ಕೋಬೇಕಾಗುತ್ತೆ. ಇದನ್ನು ಎಣ್ಣೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ನಿಮಗೆ ಒಳಗಡೆ ಹಿಟ್ಟೆಲ್ಲ ನೀಟಾಗಿ ಬೆಂದಿರುತ್ತೆ, ಅದಕ್ಕೋಸ್ಕರ ಹೇಳ್ದೆ. ಹಾಂ, ಇದಿವಾಗ ಫುಲ್ ರೆಡಿಯಾಗಿದೆ. ನಾನು ಇಲ್ಲಿ ತೆಗಿತಾ ಇದ್ದೀನಿ, ನೋಡ್ತಾ ಇರ್ಬೋದು. ನಾವು ಜಾಮೂನೆಲ್ಲ ಯಾವ ರೀತಿ ತೆಗಿತೀವಲ್ವ ಅದೇ ಕಲರಲ್ಲಿ ನಾನು ಇಲ್ಲಿ ತೆಗಿತಾ ಇದ್ದೀನಿ. ನೀಟಾಗಿ ಬಂದಿರುತ್ತೆ ಅಂತ ಅರ್ಥ ಅಲ್ಲಿಗೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವ ನಾವು ಹಲಸಿನ ಹಣ್ಣಿನ ಸ್ವೀಟ್ನ ಯಾವ ರೀತಿ ಮಾಡ್ಬೋದು ಅಂತೇಳಿ. ಇವಾಗಂತೂ ಹಲಸಿನ ಹಣ್ಣು ಸೀಸನ್ ಇರೋದಕ್ಕೆ ಹಲಸಿನ ಹಣ್ಣು ಎಲ್ಲಾದರೂ ಇಟ್ಕೊಂಡಿರ್ತಾರೆ. ಒಂದು ಸತಿ ಟ್ರೈ ಮಾಡಿ ನೋಡಿ ನೀವು ಮನೇಲಿ ಅಂತ ಹೇಳ್ತಾ, ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you for watching all.